ಆತ್ಮೀಯ ಮಕ್ಕಳೇ, ANB Edu YouTube ಚಾನಲ್ಗೆ ಸ್ವಾಗತ. ಈ ದಿನ ಪುಲ್ಲಿಂಗ ಸ್ತ್ರೀಲಿಂಗ ಪದಗಳ ಬಗ್ಗೆ ತಿಳಿಯೋಣ. ಪುಲ್ಲಿಂಗ ಸ್ತ್ರೀಲಿಂಗ: ಅಪ್ಪ, ಅಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ಅಕ್ಕ, ತಮ್ಮ, ತಂಗಿ, ಅಜ್ಜ, ಅಜ್ಜಿ, ಮುತ್ತಜ್ಜ, ಮುತ್ತಜ್ಜಿ, ಗೌಡ, ಗೌಡ್ತಿ, ರಾಜ, ರಾಣಿ, ವಕೀಲ, ವಕೀಲೆ, ಶಿಕ್ಷಕ, ಶಿಕ್ಷಕಿ, ಹುಡುಗ, ಹುಡುಗಿ, ಬಾಲಕ, ಬಾಲಕಿ, ಯುವಕ, ಯುವತಿ, ವಿದ್ಯಾರ್ಥಿ, ವಿದ್ಯಾರ್ಥಿನಿ, ಅಧ್ಯಕ್ಷ, ಅಧ್ಯಕ್ಷೆ, ಅರಸ, ಅರಸಿ, ಮಡಿವಾಳ, ಮಡಿವಾಳ್ತಿ, ವೈದ್ಯ, ವೈದ್ಯೆ, ಕವಿ, ಕವಯಿತ್ರಿ, ನಟ, ನಟಿ, ಗಾಯಕ, ಗಾಯಕಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.